ಷಡ್ಯಂತ್ರ ಏನಾರು ಇದೆಯಾ ಅಂತ?
ಅದು ಇದೆ, ತಪ್ಪು ಅದು ಇದೆ, ನೋಡೋಣ. ಅದಕ್ಕೆ SIT ವರದಿ ಇದೆಯಲ್ಲ, ಅವ್ರು ಏನು ಕೊಡ್ತಾರೆ ನೋಡೋಣ. ಈಗ ಅದೆಂಥದ್ದು ಪೆನ್ ಡ್ರೈವ್ಗಳು ಇಡೀ ಸರ್ಕ್ಯುಲೇಟ್ ಆಗಿದೆ ಅಂದ್ರಲ್ಲ, ಅದೆಲ್ಲ ಹಿಂದೆಗಡೆ ಯಾರಿದ್ದಾರೆ ಯಾರು ಇದ್ರೊಳಗೆ ಎಕ್ಸ್ಪರ್ಟ್ಗಳವರಲ್ಲ ಕೆಲವರು ಬರಲಿ. ಈಗ ಇದ್ರ ಬಗ್ಗೆ ಚರ್ಚೆ ಬೇಡ. SIT ರಚನೆ ಆಗಿದೆ. ನಾನು ನಿನ್ನೆನೂ ಹೇಳಿದ್ದೇನೆ, ನಿನ್ನೆಯೂ ಸಹ ಉಪ್ಪು ತಿಂದವ್ರು ನೀರು ಕುಡಿಬೇಕು ಅನ್ನೋದನ್ನು ಹೇಳಿದ್ದೇನೆ. ನಾನು ಇದಕ್ಕಿಂತ ಇನ್ನೇನು ಹೇಳೋಕ್ಕಾಗುತ್ತೆ?
SIT ಮೇಲೆ ನಂಬಿಕೆ ಇದೆ.
ನನಗೆ ನೋಡಿ, ನಂಬಿಕೆ ಪ್ರಶ್ನೆ ಅಲ್ಲ. ನಾನು SITಗೂ ಹೇಳ್ತಕ್ಕಂಥದ್ದು, ಸರ್ಕಾರಕ್ಕೂ ಹೇಳ್ತಕ್ಕಂಥದ್ದು, ಇದು ಪಾರದರ್ಶಕವಾದಂಥ ತನಿಖೆಗಳು ಮಾಡ್ಕೊಳ್ಳಿ. ಸಮಾಜದಲ್ಲಿ ಈ ರೀತಿ ನಡಿಬಾರದು ಅನ್ನೋದು ನನ್ನ ಅಭಿಪ್ರಾಯ. ದೇವೇಗೌಡರಾಗಲಿ ನಾನಾಗಲಿ ಎಂದೂ ಸಹ ಈ ದೇಶದ ಈ ನಾಡಿನ ಮಹಿಳೆಯರಿಗೆ ಅತ್ಯಂತ ಗೌರವಯುತವಾಗಿ ನಡ್ಕೊಂಡಿದ್ದೇವೆ. ನಮ್ಮ ಕುಟುಂಬ ಆ ರೀತಿ, ನಮ್ಮ ಕುಟುಂಬದ ನಾನು ದೇವೇಗೌಡರ ಬಗ್ಗೆ ಹೇಳ್ತಾ ಇದ್ದೀನಿ, ನಾವು ಗೌರವಯುತವಾಗಿ ನಡೆದಿರ್ತಕ್ಕಂಥವ್ರು. ನಾವು ಇಲ್ಲಿ ಈ ವಿಷಯದಲ್ಲಿ ನಾನು ಹೇಳ್ತಕ್ಕಂಥದ್ದು, ಲಕ್ಷಾಂತರ ಜನ ನನ್ನ ಹತ್ರ ಬಂದಿದ್ದಾರೆ ಕಷ್ಟ ಸುಖ ಕೇಳ್ಕೊಂಡು. ನಾನು ಯಡಿಯೂರಪ್ಪನವರು ಸರ್ಕಾರ ಮಾಡಬೇಕಾದ್ರೆ ಪ್ರತಿನಿತ್ಯ 10 ಗಂಟೆ 15 ಗಂಟೆ ಆ ಬಡವ ಕಷ್ಟ ಸುಖ ಕೇಳಿದ್ದೇನೆ. ಹಲವಾರು ತಾಯಂದರು ಬಂದು ನನ್ನ ಹತ್ರ ಅವ್ರ ಕಷ್ಟ ಹೇಳ್ಕೊಂಡಾಗ ನೆರವು ಕೊಟ್ಟು ಅವ್ರನ್ನ ಸಂಕಷ್ಟನ ಪಾರು ಮಾಡಿರ್ತಕ್ಕಂಥವನು. ಅದರಿಂದ ನಾವು ಮಹಿಳೆಯರಿಗೆ ಅತ್ಯಂತ ಗೌರವಯುತವಾಗಿ ನಡ್ಕೊಂಡಿರ್ತಕ್ಕಂಥವ್ರು. ಅದರಿಂದ ಇಲ್ಲಿ ಪ್ರಶ್ನೆ ಈ ರೀತಿ ಆಗಬಾರ್ದು, ಆಗಿದ್ದರೆ ಆಗಬಾರ್ದು. ತನಿಖೆಯಲ್ಲಿ ಸತ್ಯಾಂಶ ಹೊರಗೆ ಬರಲಿ.
ನೀವೇನಾದ್ರೂ ಖುದ್ದಾಗಿ ಮಾತಾಡಿದ್ರೆ ರೇವಣ್ಣವ್ರ ಹತ್ರ ಮತ್ತೆ?
ಯಾರಿಗೆ ನೋಡಿ, ಅವರ ಕುಟುಂಬದ ಇದೇ ಬೇರೆ, ಅವ್ರು 4 ಜನ ಇದ್ದಾರೆ, ನಾವು ಬೇರೆ ಇದ್ದೇವೆ.
ಹಾಗಲ್ಲ, ಪಕ್ಷಾಧ್ಯಕ್ಷ
ನನಗೆ ಗೊತ್ತಿಲ್ಲ,
ಅಲ್ಲಲ್ಲ, ಪಕ್ಷದ ಅಧ್ಯಕ್ಷ.
ನನಗೆ ವಿಷಯ ಈಗ ಬಂದಿರೋದು ತಾನೆ, ವಿಷಯ ಬಂದಿರೋದು ಈಗ ಬಂದಿರೋದು. ಈ ವಿಷಯ ನನ್ನ ಮುಂದೆ ಯಾರಾದರೂ ಬಂದು ಹೇಳಿದರೆ, ಮೊದಲೇ ಏನಾದರೂ ಈ ಪ್ರಕರಣದ ಈ ಥರ ಇದೆ ಅಂತ ಬಂದು ಹೇಳಿದರೆ ಆಗಲೇ ಕೆಲವು ಕ್ರಮ ತೆಗೆದುಕೊತಾ ಇದ್ದು. ನಾವು ವಿಷಯವೇ ಗೊತ್ತಿಲ್ಲದೆ ಇದ್ದಾಗ ನಾನು ಎಲೆಕ್ಷನ್ ಇದರಲ್ಲಿ ಬ್ಯುಸಿ ಇದ್ದೇನೆ, ತನಿಖೆ ವರದಿ ಬರಲಿ, ಅದ್ರ ಬಗ್ಗೆ ಚರ್ಚೆ ಯಾಕೆ ಮಾಡೋದು?
ಕಳೆದ 5 ವರ್ಷದಲ್ಲಿ ಈ ಥರದ ಹಲವು ಪ್ರಕರಣ ನಡೀತು ರಾಜಕೀಯ ವ್ಯಕ್ತಿಗಳಿಂದ.
ಏನು ಹೇಳಿ? ಹಾಂ
ಯಾಕೆ ಈ ರಾಜಕೀಯ ಅಧಿಕಾರ ಬಂದು ಈ ಥರ ಮೌಲ್ಯಗಳನ್ನ, ತತ್ವಗಳನ್ನೆಲ್ಲ ತಾಳಿಸ್ಕೊಂಡು ಈ ಥರ ಮನಸ್ಸು
ನೋಡಿ, ಇಲ್ಲಿ ಮೌಲ್ಯದ ಪ್ರಶ್ನೆ ಬರಲ್ಲ, ಬೇಡ ಚರ್ಚೆ. ಒಂದೇ ನಿಮಿಷ, ಇಲ್ಲಿ ಮೌಲ್ಯದ ಪ್ರಶ್ನೆ ಬರಲ್ಲ.
ಪ್ರಶ್ನೆ
ಇಲ್ಲಿ ವ್ಯಕ್ತಿಗತವಾಗಿ ಒಬ್ಬೊಬ್ಬರದ್ದು ಒಂದೊಂದು ನೇಚರ್ಗಳಿರುತ್ತೆ. ಅದರಿಂದ ಇಲ್ಲಿ ಸಮಾಜದಲ್ಲಿ ಹಲವಾರು ಘಟನೆಗಳು, ಇದೊಂದೇ ಪ್ರಕರಣ ಅಂತಲ್ಲ, ಹಲವಾರು ರೀತಿ ಪ್ರಕರಣಗಳು ನಡೀತು.
ಅಲ್ಲ, ಎಲ್ಲ ಸೇಮ್.
ಪ್ರತಿಯೊಬ್ಬರ ಆಯಾ ಮನುಷ್ಯನಿಗೆ ಅದಿರಬೇಕು. ಸಮಾಜ ಅನ್ನೋದಕ್ಕಿಂತ ಹೆಚ್ಚಾಗಿ ಪ್ರತಿ ಮನುಷ್ಯನಿಗೆ ನಮ್ಮ ಜವಾಬ್ದಾರಿ ಏನು ನಡೆಸ್ಕೋಬೇಕು ಅದು ಇರಬೇಕಷ್ಟೆ.
ಈ ಸಬ್ಜೆಕ್ಟ್ ಬಿಟ್ಟು MP election ಸುದ್ದಿ ಮಾತಾಡಿ.
ಹಾಂ, ಕೊಡೋಣ, ಅದು ಕೊಡೋಣಂತೆ, ಪಾಪ ಕೇಳಿದ್ದಾರಲ್ವಾ, ಕೊಡೋಣಂತ ಬನ್ನಿ.